ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ.
ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ.
ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ದಾರೆ. ಬೆಂಗಳೂರಿನಲ್ಲಿ ಪಂಚಭೂತಗಳಲ್ಲಿ ಚಿನ್ಮಯಿ ಲೀನವಾಗಿದ್ದಾರೆ. ಚಿನ್ಮಯಿಗೆ ಕುಟುಂಬಸ್ಥರಿಂದ ಕಣ್ಣೀರ ವಿದಾಯ. ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ. ಸರ್ಕಾರದ ಅತ್ಯಂತ ಬೇಜವಾಬ್ದಾರಿತನ, ಚಿನ್ಮಯಿ ಸಾವಿಗೆ ಸರ್ಕಾರವೇ ನೇರ ಹೊಣೆ. ಚಿನ್ಮಯಿ ಸಂಬಂಧಿ ಹರೀಶ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.